ನಮಸ್ತೆ, ನಾನು ಆದರ್ಶ ಚೊಕ್ಕಾಡಿಯಲ್ಲಿ ವಿಟ್ಲ ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿ ಕೆಲಸ ಮಾಡ್ತಾ ಇದ್ದೆ. ಅಚಿಂತ್ಯ ಶರ್ಮನ ಅಪ್ಪ. ಅಚಿಂತ್ಯ ಶರ್ಮಗೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸಲಿ ಉಪನಯನ ಮಾಡಿದೆ. ಹೆಂಗ ಮಾಡಿದ ನಂತರ ನನಗೆ ಶ್ಲೋಕಗಳು ಅಥವಾ ಮಂತ್ರಗಳ ಕಲಿಯಲು ಆಯ್ದಿಲ್ಲ, ಯಾವ ಬೇರೆ ಬೇರೆ ಕಾರಣಗಳಿಗೆ ಕಲಿಯಲು ಆಯ್ದಿಲ್ಲ. ಹಾಗೆ ಮಗಂಗೆ ಕಲಿಸುವಳಿ ಯೋಚನೆ ಮಾಡಿದೆ. ಹಾಗೆ ಹುಡುಕಿಕೊಂಡಿತ್ತಿದೆ ಗುರುಗಳ, ಎಲ್ಲಿಯಾರು ಸಿಕ್ಕ ಸಿಕ್ಕುತ್ತಲ್ಲಿ ಕ್ಲಾಸ್ ಸೇರಿಸಲಿ ಹೇಳಿ. ಆದರೆ ಆ ಸಮಯದಲ್ಲಿ ಕೊರೋನಾ ಬಂದು ಗುರುಗಳಲ್ಲಿ ಎಲ್ಲಿಯೂ ಕ್ಲಾಸ್ಗಳಾಗ್ತಾ ಇತ್ತಿಲ್ಲ, ಸಿಕ್ಕಿದ್ದಿಲ್ಲ. ಹಾಗೆ ಹಿಂಗೆ ಯೋಚನೆ ಮಾಡಿಕೊಂಡು ಇಪ್ಪಾಗ ಒಂದಿನ ನನ್ನ ಹೆಂಡತಿಯ ಸ್ನೇಹಿತ ಒಂದು ದುರ್ಗಾಳಿ ಅದಕ್ಕೆ ಫೋನ್ ಮಾಡಿ ಇಪ್ಪಾಗ ವಿಷಯ ಹೇಳಿ ಅಪ್ಪಾಗ ಹಿಂಗೊಂದು ವೇದವಾಹಿನಿ ಗ್ರೂಪ್ ಇದ್ದುಳಿ ಹೇಳಿತ್ತು. ಅಲ್ಲಿ ವೆಂಕಟೇಶ ಶಾಸ್ತ್ರಿಯಲ್ಲಿ ಗುರುಗ ಇದ್ದವಳು. ಯಾರು ವೆಂಕಟೇಶ ಶಾಸ್ತ್ರಿ ಕೇಳಿ ಅಪ್ಪಾಗ ಅವರು ರಾಮಕೃಷ್ಣ ಶಾಸ್ತ್ರಿಯ ಮಗ ಮಗಾಳಿ ಹೇಳಿದವು. ಆದರೆ ರಾಮಕೃಷ್ಣ ಶಾಸ್ತ್ರಿ ನನಗೆ ಮೊದಲಿಂದಲೇ ಪರಿಚಯ ಇತ್ತು. ನಾನು ವಿದ್ಯಾರ್ಥಿಗಳೆಲ್ಲ ಅವರ ಕತೆ ಲೇಖನಗಳೆಲ್ಲ ಓದಿ ಬೆಳೆದವ. ಹಾಗಾಗಿ ಅಕ್ಕುಳಿ ಕಾಣಿಸಿ ಅಲ್ಲಿ ಸೇರಿಸಿದೆ. ಸೇರಿಸಿ ಒಂದು ತಿಂಗಳಲ್ಲಿ ನನಗೆ ರಿಸಲ್ಟ್ ಖುಷಿ ಆಯ್ತು. ಅಂದರೆ ಸೇರಿಸಿದ್ದು ಸಾರ್ಥಕ ಆಳಿ ಅನಿಸಿತು ನನಗೆ. ಯಾಕೆಂದರೆ ಅಷ್ಟು ಚೆಂದಾಗಿ ಗುರುಗಳು ಹೇಳ್ತಾ ಇತ್ತಿದ್ದವು. ಯಾಕೆ ನಾವು ಇದನ್ನು ಮಾಡಿಕೊಳ್ಳ್ರೆ ನಮ್ಮ ಧರ್ಮ ಸಂಸ್ಕೃತಿಯನ್ನು ಉಳಿಸಲೇಬೇಕಾಗಿ ಇದನ್ನು ಸೇರಿಸಿಕೊಳ್ಳಿ ಅನ್ನೋ ಒಂದು ಅಭಿಪ್ರಾಯ ಎಲ್ಲ ಮಕ್ಕಳನ್ನು ಕೂಡ. ಹೀಗೆ ಸೇರಿಸಿ ಕ್ಲಾಸ್ಗಳು ಮುಂದುವರಿತಾ ಇತ್ತು. ಒಂದು ಒಂದು ಎರಡು ಎರಡೂವರೆ ವರ್ಷ ಆತಿಗೆ ನಮ್ಮ ಮಗ ಕಲಿತಾ ಇಪ್ಪದು ಅವರ ಅಂಡರ್ನಲ್ಲಿ. ಇದರಿಂದಾಗಿ ಅವನಿಗೆ ತುಂಬ ಪ್ರಯೋಜನ ಇದು ಹೇಳಿ ನಾನು ಇಷ್ಟಪಡ್ತಾ ಇದ್ದೆ. ಯಾಕೆ ಹೇಳಿದ್ರೆ ಅವನ ಎಜುಕೇಷನಿಗೂ ಅಥವಾ ಅವನ ಒಂದು ಧೈರ್ಯವಾಗಿ ಎಲ್ಲ ಒಂದು ಎದುರಿಸುವಂಥ ಒಂದು ಸಿಸ್ಟಮ್ಗೆ ಬೇಕಾಗಿ ಅವನಿಂದ ತುಂಬ ಕಲ್ತಿದ್ದಾಳೆ ನನಗೆ ಅನಿಸ್ತಾ ಇದ್ದು. ಅವ ಕ್ಲಾಸಿಗೆ ಸುಮಾರು ಒಂದು ನಲ್ವತ್ತರಷ್ಟು ಶ್ಲೋಕ ರುದ್ರ ಇಕ್ಕು, ಚಾಮೆ ಇಕ್ಕು ಅಥವಾ ಬೇರೆ ಬೇರೆ ಶ್ಲೋಕಗಳನ್ನು ಎಲ್ಲ ಒಂದು ನಲ್ವತ್ತು ನಲ್ವತ್ತರಿಂದ ಐವತ್ತು ಪಾರ್ಟ್ ಅಷ್ಟು ಕಲ್ತಿದ್ದ. ಈಗ ಅದು ಕೂಡ ಚೆನ್ನಾಗಿ ಕಲ್ತಿದ್ದಾಳೆ ನನಗೆ ಅನಿಸ್ತಾ ಇದ್ದು. ಹೀಗೆ ಒಂದು ಗುರುಗಳು ಹೇಳ್ಕೊಂಡಿಪ್ಪಾಗ ಒಂದಿನ ಏನಾಯ್ತು ಹೇಳಿದ್ರೆ ಅದೇ ಅವ ಇದಕ್ಕೆ ಈ ಕ್ಲಾಸಿಗೆ ಹೋಗ್ತಾ ಇದ್ದಿದ್ದ ಅವನ ಅವನ ಕ್ಲಾಸ್ನ ಮಕ್ಕಳೊಟ್ಟಿಗೆ, ಅದರೊಟ್ಟಿಗೆ ಇನ್ನು ಬೇರೆ ಹೊತ್ತಿಗೆ ಒಂದು ನೋಡು ಎಂತ ಇದ್ದು ಹೇಳಿ ಒಂದು ಓಪನ್ ಮಾಡಿ ನೋಡಿದ. ಅಷ್ಟಪ್ಪಾಗ ಹಿರಿಯ ಮಕ್ಕಳಿಗೆ ನಾರಾಯಣ ಉಪನಿಷತ್ ಏನೋ ಕ್ಲಾಸ್ ಆಗ್ತಾ ಇದ್ದು. ಇವ ಅವನಾಗಿ ಗುರುಗ ಆ ನೀನು ಸೇರ್ತಾ ಹೇಳಿ ಕೇಳಿದವು. ಆ ಸೇರ್ತಾ ಹೇಳಿ ಹೇಳಿದ ಇವ. ಅದರಂತ ಅದು ಅದು ಕೂಡ ಎಡೆಯಲ್ಲಿ ಬ ಅವನಿಗೆ ಆ ಮಟ್ಟಿಗೆ ಕಲ್ತು ಆಯ್ತು. ಇನ್ನೊಂದು ನಾನು ಗಮನಿಸಿದ್ದು ಹೇಳಿದ್ರೆ ಎಲ್ಲ ಕಲ್ತ ಗುರುಗಳ ಬಗ್ಗೆ ಹೇಳಿದ್ದು ಹೇಳಿದ್ರೆ ಕಲಿಸಿದ ಒಟ್ಟಿಗೆ ಅವರ ಮಕ್ಕಳಿಗೆ ಪ್ರಾಕ್ಟೀಸ್ ಬೇಕಾಗಿ ರುದ್ರವೆಲ್ಲ ಕಲಿತ ಮೇಲೆ ಬೇರೆ ಬೇರೆ ಕಡೆಗೆ ಬಪ್ಪಲು ಕೂಡ ಹೇಳಿತ್ತಿದ್ದವು. ಹಂಗೆ ಪ್ರಥಮವಾಗಿ ಇವ ಪುತ್ತೂರಿನ ಮಹಾಲಿಂಗೇಶ್ವರ ಟೆಂಪಲ್ಲಿ ಧನು ಪೂಜೆಗೆ ರುದ್ರ ಪಟ್ಟಣಕ್ಕೆ ಹೋದ, ಅವನು ಕರ್ಕೊಂಡು ಹೋದೆ. ಅಲ್ಲಿ ಅವನಿಗೆ ಅದು ಖುಷಿ ಆಯ್ತು. ಅದೇ ರೀತಿ ಅದರ ನಂತರ ಮಹಾರುದ್ರ ಆಗಿತ್ತು ಅಲ್ಲಿ ಮಹಾಲಿಂಗೇಶ್ವರ ಟೆಂಪಲ್ಲಿ, ಅದಕ್ಕೂ ಕೂಡ ಬಪ್ಪಲ್ಲಿ ಹೇಳಿತ್ತಿದ್ದು, ಅಲ್ಲಿ ಕೂಡ ಹೋದ, ಅದು ಕೂಡ ಗುರುಗ ಖುಷಿ ಆಯ್ತು. ಅದರ ನಂತರ ಅತಿರುದ್ರ ಮಹಾಯೋಗ ಅಲ್ಲಿ ಪುತ್ತೂರಲ್ಲಿ ಇನ್ನೊಂದು ಕಡೆಯಲ್ಲಿ ನಡೆದಿತ್ತು, ಅದಕ್ಕೂ ಕೂಡ ಬಪ್ಪಲ್ಲಿ ಹೇಳಿತ್ತು, ಅದಕ್ಕೂ ಕೂಡ ಹೋದ. ಈ ಹೂವಿನೊಟ್ಟಿಗೆ ದಾರ ಕೂಡ ಸ್ವರ್ಗಕ್ಕೆ ಹೋತುಳಿ ಒಂದು ಗಾದೆ ಮಾತಿದ್ದು. ಅದೇ ರಥ ಏನಾಗೂ ಕೂಡ ಒಂದು ಗೌರವ ಅಲ್ಲಿ ಅವಕಾಶ ಕೊಟ್ಟವರು. ಯಾಕೆಂದ್ರೆ ಅಲ್ಲಿ ಯಾರೊಬ್ಬ ಬೈಂದಿಲ್ಲ ಹೇಳಿ ಹವಿಸ ಕುಲೆ ನೀ ಬಾಳಿ ಗುರುವನ್ನ ಕೂರಿಸಿದ, ಅದು ಕೂಡ ಸಂತೋಷ ಆಯ್ತು ನನಗೆ. ಆ, ಹಾಗೆ ತುಂಬ ಇದನ್ನು ಕಲ್ತಿದ. ಆದರೆ ಒಂದು ಏನು ಹೇಳುದು ಹೇಳಿದ್ರೆ ಅಭ್ಯಾಸ ಮಾಡಕ್ಕಾದ್ದು ನಿಜ. ಯಾಕಂದ್ರೆ ಗುರು ಹೇಳ್ತಾ ಇರ್ತವೆ ಅಭ್ಯಾಸ ಮುಖ್ಯ, ಅಭ್ಯಾಸ ಮುಖ್ಯ ಅಲ್ರಿ. ಆದರೆ ಮಾಡ್ತಾ ಮಾಡ್ತಿಲ್ಲ ಹೇಳ್ತಿಲ್ಲ ನನ್ನ ಮಗನ್ನು. ಆದರೆ ಅವನ ಬೇರೆ ಬೇರೆ ಕಾರ್ಯ ಅಂದರೆ ಮಂತ್ರಕ್ಕೆ ಬೇಕಾಗಿ ಅವನ ಸಂಸ್ಕೃತ ಕ್ಲಾಸಿಗೆ ಕೂಡ ಆನ್ಲೈನ್ ಕ್ಲಾಸಿಗೆ ಕೂಡ ಸೇರಿದೆ. ಎಲ್ಲವನ್ನು ಕೂಡ ಹೆಚ್ಚಿನದೆಲ್ಲ ಆನ್ಲೈನಲ್ಲೇ ಕಲ್ತದ್ದು. ಈಗ ಮ್ಯೂಸಿಕ್ ಇದ್ದು, ಆನ್ಲೈನ್ ಇದ್ದು, ಚೆಸ್ ಇದ್ದು, ಹಾಗೆ ಬೇರೆ ಬೇರೆ ಇದ್ದಲ್ಲಿ ಇದ್ದ ಕಾರಣ ಟೈಮ್ ಕೂಡ ಸಾಕಾಗುತ್ತಿಲ್ಲ. ಹಾಗಾಗಿ ಹೆಚ್ಚು ಒತ್ತಾಯ ಮಾಡಲೇ ಹೆಂಗೂ ಕೂಡ ಮನಸ್ಸು ಬರ್ತಿಲ್ಲ. ಯಾಕಂದ್ರೆ ಇದರೊಟ್ಟಿಗೆ ಎಜುಕೇಶನ್ ಕೂಡ ಮುಖ್ಯ ಅಲ್ಲ ಅಲ್ಲಿ. ಆದರೂ ಕೂಡ ಅವನ ಸ್ಪೋರ್ಟ್ ಅಂತ ಆಡಿಕೊಂಡು ಇಪ್ಪಗಳಂತ ಮಂತ್ರ ಹೇಳಿಕೊಂಡೆಲ್ಲ ಇರ್ತ. ಹಾಗಾಗಿ ತುಂಬ ಖುಷಿಯಾಗಿದೆ ಹಂಗ. ಯಾಕಂದ್ರೆ ಇದು ಎರಡು ವರ್ಷದಲ್ಲಿ ಈಗ ಎಂದ ಎಂಗಳ ಯೋಚನೆ ಏನು ಹೇಳಿದ್ರೆ ಅವ ಗುರು ಎಷ್ಟು ಹೇಳಿಕೊಡ್ತೋ ಅಷ್ಟನ್ನು ಕೂಡ ಕಲಿಸುದು ಹೇಳಿ ಎಂಗಳ ಆಶಯ ಕೂಡ ಅದುವೇ. ಅವನು ಕೂಡ ಅದೇನು ಕೂಡ ಹೇಳ್ತಾ ಇದ್ದ. ಅದರ ಜೊತೆಗೆ ಇನ್ನೊಂದು ಗುರುಗಳ ಬಗ್ಗೆ ಮಾತು ಹೇಳಬೇಕು. ಯಾಕಂದ್ರೆ ಒಬ್ಬ ಹಂಗ ಶಾಲೆಯಲ್ಲಿ ಇಪ್ಪಗಳ ಒಂದು ಶಿಷ್ಯ ಇಪ್ಪಾಗ ಶಿಷ್ಯಂಗ ಗುರುಗಳ ಬಗ್ಗೆ ಹೆದರಿಕೆ ಇಪ್ಪಲ್ಲ ಗಾಳಿಯನ್ನು ಹೇಳುದು. ಹೆದರಿಕೆ ಇಪ್ಪದ ಹಂಗಲ್ಲ, ಗೌರವದ ಹೆದರಿಕೆ ಬೇಕು. ಯಾಕಂದ್ರೆ ಹೆದರಿಕೆ ಉಂಟಾಗ ಅವನ ಹತ್ರ ಹೋಗದ್ದಂಗಿಪ್ಪ ಆ ಇದಪ್ಪಲ್ಲ ಗಾಳಿಯನ್ನ ಅದೇ ಆ ಮಟ್ಟಿಗೆ ನಾನು ಗುರುಗಳನ್ನು ತುಂಬಾ ಮೆಚ್ಚಿದ್ದೆ. ಯಾಕೆ ಹೇಳಿದ್ರೆ ಒಬ್ಬ ಗುರುವಿನ ಬಗ್ಗೆ ಒಂದು ಮಾತಿದ್ದು, ಗುರು ಅಂತ ಹೇಳಿದ್ರೆ ಮುಖದಲ್ಲಿ ಸಿಡುಕ ತೋರಿಸಿ ಹೃದಯದಲ್ಲಿ ಪ್ರೀತಿ ಕೊಡುವ ಅದ್ಭುತ ನಟ ಅಲ್ಲಿ ಗುರುವ ಬಗ್ಗೆ ಹೇಳ್ತಾ ಇದ್ದವು. ಅದನ್ನು ನಾನು ವೆಂಕಟೇಶ ಶಾಸ್ತ್ರಿ ಗುರುಗಳಲ್ಲಿ ಕಂಡಿದ್ದೆ. ಯಾಕೆ ಹೇಳಿದ್ರೆ ಸಮಯ ಪ್ರಜ್ಞೆ ಮತ್ತೆ ಬದ್ಧತೆ ಮತ್ತು ಈ ಇದೆಲ್ಲ ಮಾಡಕ್ಕೆ ಅವು ಹೇಳುದು. ಸಮಯ ಈಗ ಸಮಯಕ್ಕೆಲ್ಲ ಸರಿಯಾಗಿ ಬಾರದವರು ಹೇಳೋದಕ್ಕೆ ಅವು ಒಂದು ಉದಾಹರಣೆಗಳ ಮೂಲಕ ಅಥವಾ ಒಂದು ಕಥೆಯ ಮೂಲಕ ಮಕ್ಕಳಿಗೆ ಬೇಜಾರಾಗದ ಹಂಗೆ ಉತ್ತಮವಾಗಿ ಹೇಳಿಕೊಡ್ತಾ ಇದ್ದವು. ಮಕ್ಕಳು ಕೂಡ ಟೈಮಿಗೆ ಕರೆಕ್ಟಾಗಿ ಬಪ್ಪಂತ ಒಂದು ಸಿಸ್ಟಮ್ ಮಾಡಿದ್ದೆವು, ಒಂದು ಎಲ್ಲ ಮಕ್ಕಳು ಅದನ್ನು ಮಾಡಿದ್ದೆವು. ಇನ್ನು ನಾನೇನು ಹೇಳಿದ್ರೆ ಹೆಚ್ಚು ಹೆಚ್ಚು ಅಭ್ಯಾಸ ಕೂಡ ಮಾಡಬೇಕು ಮಕ್ಕಳ, ಇಲ್ಲದ್ರೆ ಕಷ್ಟ ಮುಂದೆ ಕಲ್ತದ್ದಕ್ಕೂ ಉಪಯೋಗ ಇಲ್ಲ ಅನ್ಸುತ್ತೆ. ಖುಷಿಯ ವಿಷಯ ಅಂತ ಹೇಳಿದರೆ ನಾನು ಜಪ ಮಾ ಜಪಾಲಿ ಮಾಡಿಕೊಂಡಿತ್ತಿದ್ದೆ ಅದು ತಂತ್ರದಲ್ಲಿ, ಯಾಕಂದ್ರೆ ನನಗೆ ಹೇಳಿಕೊಟ್ಟದಷ್ಟು ಅಷ್ಟನ್ನು ಸಣ್ಣ ರೀತಿಯಲ್ಲಿ ಮಾಡಿಕೊಂಡಿತ್ತಿದ್ದೆ. ಆದರೆ ಕ್ರಮ ಪ್ರಕಾರ ಅಷ್ಟು ಕರೆಕ್ಟಾಗಿ ಗೊತ್ತಿತ್ತಿಲ್ಲ ನನಗದು. ಅದು ನನ್ನ ಮಗ ಕಲ್ತ ಮೇಲೆ ಅವನಿಗೊಂದು ಅದನ್ನು ಹೇಳಿಕೊಟ್ಟಲ್ಲ, ಅವನು ಸರಿಯಾಗಿ ಜಪ ಪೂಜೆ ಎಲ್ಲ ಮಾಡುವಂಗೆ ಮಾಡಿದ್ದ. ಅದಕ್ಕೆ ಕೂಡ ಅವನ ಬಗ್ಗೆ ನನಗೆ ಒಂದು ಗೌರವ ಹೇಳಕ್ಕೂ. ಯಾಕಂದರೆ ಗುರು ಅವನು ನನಗೊಂದು ಗುರು ಇದ್ದಂಗೆ ಅವನದೇ ಮಗನೇ. ಯಾಕಂದರೆ ಮನೆಯಲ್ಲಿ ಪೂಜೆ ಪುನಸ್ಕಾರ ಎಂಥದ್ದು ಕೂಡ ಆಗಿ ಹೊಂದಿತ್ತಿಲ್ಲ. ಈಗ ಗುರುಗಂದಾಗಿ ಗಣಪತಿ ಹವನ, ಬುದ್ಧ ಏಕ ಶಿವಪೂಜೆ ಇಂಥದ್ದೆಲ್ಲ ಮಾಡುವಂಥ, ಅಥವಾ ವಾಹನ ಪೂಜೆ ಇಕ್ಕು, ಅಥವಾ ದುರ್ಗಾ ಪೂಜೆ ಮೈನಾಗಿ ಅದು ಕೂಡ ಮಾಡುವಂಥ ಒಂದು ಅವಕಾಶ ಕೂಡ ಮಾಡಿ ಕೊಟ್ಟಿದ್ದವು ಗುರು. ಸಣ್ಣ ಸಣ್ಣ ರೀತಿಯಲ್ಲಿ ಯಾವ ರೀತಿ ಎಲ್ಲ ಮಾಡುವುದು ಇದು ಕೂಡ ನನಗೊಂದು ಬೆನಿಫಿಟ್ ಹೇಳಿ ಇಷ್ಟಪಡ್ತೆ. ಹಾಗೆ ಮುಂದೆ ಕೂಡ ಬೇರೆ ಬೇರೆ ಪೂಜೆಗಳನ್ನು ಹೇಳಿಕೊಡು ಗುರುಗ, ಅದು ಕೂಡ ನಮ್ಮ ಮುಂದಿನ ಇದಕ್ಕೆ ಉಪಕಾರ ಕೂಲಿ ಗ್ರಹಿಸಿ ಗ್ರಹಿಸ್ತಾ ಇದ್ದೆ. ಅದರ ಜೊತೆಗೆ ನಾನು ಕೆಲವರನ್ನು ಗುರುತಿಸಲು ಇಷ್ಟಪಡ್ತೇನೆ. ಒಂದು ಡಾಕ್ಟರ್ ನಾಗರಾಜ ಬಾವ ಇಕ್ಕು, ಅಥವಾ ಗೀತಾ ಗುರುಗ ಇಕ್ಕು, ಅಥವಾ ಅಜಿತ್ ಗುರುಗ, ಅಥವಾ ಸುಕೇಶ್ ಮತ್ತು ತನ್ಮಯ, ಇವೆಲ್ಲ ನನ್ನ ಮಕ್ ಮಗಂಗೆ ತುಂಬ ಹೆಲ್ಪ್ ಮಾಡಿದವು. ಅವರನ್ನೆಲ್ಲ ನೆನೆಸಿಕೊಳ್ತಾ ಇನ್ನು ಕೂಡ ಇದು ಯಶಸ್ವಿಯಾಗಿ ಮುಂದುವರಿಲಿ ಹೇಳ್ತಾ ವಿರಮಿಸ್ತಿದ್ದೆ. ನಮಸ್ಕಾರ.
ಮೃತ್ಯುಃ ಸತ್ಯೋ ಮಿತ್ರೋ ವಾಯುರಾಕಾಶಃ ಪ್ರಾಣೋ ಲೋಕಪಾಲಃ ಕಃ ಕಿಂ ಕಂ ತತ್ಸತ್ಯಮನ್ನಮೃತೋ ಜೀವೋ ವಿಶ್ವಃ ಕತಮಃ ಸ್ವಯಂಭುಬ್ರಹ್ಮೈತದಮೃತ. ತತ್ಸತ್ಯಮನ್ನಮೃತೋ ಜೀವೋ ವಿಶ್ವಃ ಕತಮಃ ಸ್ವಯಂಭುಬ್ರಹ್ಮೈತತ್ ಏಷ ಏಷ ಪುರುಷ ಏತ ಏಷ ಪುರುಷ ಏಷ ಭೂತಾನಾಮಧಿಪತಿ ಸಾಯುಜ್ಯಗುಂ ಸಾಷ್ಟಿತಾಗುಂ ಸಮಾನಲೋಕತಾಮಾಪ್ನೋತಿ ಯ ಏ ಸಾಯುಜ್ಯಗುಂ ಸಲೋಕತಾಮಾಪ್ನೋತ್ಯೇತಾಸಾಮೇವ ದೇವತಾನಾಂ ಸಾಯುಜ್ಯಗುಂ ಸಾಷ್ಟಿತಾಗುಂ ಸಮಾನಲೋಕತಾಮಾಪ್ನೋತಿ ಯ ಏವಂ ವೇದ ಇತ್ಯುಪನಿಷತ್. ನಮಃ ಹಿರಣ್ಯಾಯ ನಮಃ ಹಿರಣ್ಯಲಿಂಗಾಯ ನಮಃ ಭವಾಯ ನಮಃ. ಹಿರಣ್ಯಾಯ ನಮಃ ಹಿರಣ್ಯಲಿಂಗಾಯ ನಮಃ ಸುವರ್ಣಾಯ ನಮಃ ಸುವರ್ಣಲಿಂಗಾಯ ನಮಃ ದಿವ್ಯಾಯ ನಮಃ ದಿವ್ಯಲಿಂಗಾಯ ನಮಃ ಭವಾಯ ನಮಃ ಭವಲಿಂಗಾಯ ನಮಃ ಶರ್ವಾಯ ನಮಃ ಶರ್ವಲಿಂಗಾಯ ನಮಃ ಶಿವಾಯ ನಮಃ ಶಿವಲಿಂಗಾಯ ನಮಃ ಜ್ವಲಾಯ ನಮಃ ಜ್ವಲಲಿಂಗಾಯ ನಮಃ ಆತ್ಮಾಯ ನಮಃ ಆತ್ಮಲಿಂಗಾಯ ನಮಃ ಪರಮಾಯ ನಮಃ ಪರಮಲಿಂಗಾಯ ನಮಃ. ಏತತ್ ಸೋಮಸ್ಯ ಸೂರ್ಯಸ್ಯ ಸರ್ವಲಿಂಗಗ್ಸ್ಥಾಪಯತಿ. ಪಾಣಿಮಂತ್ರಂ ಪವಿತ್ರಮತಿ ಬ್ರಹ್ಮಣಃ ಸಾಯುಜ್ಯಗಂ ಸಲೋಕತಾಮಾಪ್ನೋತ್ಯೇತಾಸಾಮೇವ ದೇವತಾನಾಂ ಕುಂ ಸಾಯುಜ್ಯಗಂ ಸಾಷ್ಟಿತಾಯಂ ಸಾಷ್ಟಿತಾಂ ಸಮಾನಲೋಕತಾಮಾಪ್ನೋತಿ ಯ ಏ ಯ ಏವಂ ವೇದೇತ್ಯುಪನಿಷತ್. ನೆಕ್ಸ್ಟ್ ಏನಂತಾರೆ?
ನೆಕ್ಸ್ಟ್ ಅದು ವಿಧಾನಪತಯ ನಮಃ. ಅದರ ನೆಕ್ಸ್ಟು ಯಸ್ಯ ವೈಕಂಕತ್ಯಗ್ನಿಹೋತ್ರಹವಣಿ ಭವತಿ ಪ್ರತ್ಯೇವ ಸ್ಯಾಹುತಯಸ್ ಯಸ್ಯ ವೈಕಂಕತ್ಯಗ್ನಿಹೋತ್ರಹವಣಿ ಭವತಿ ಪ್ರತ್ಯೇವಾಸ್ಯಾಹುತಯಸ್ತಿಷ್ಠನ್ತ್ಯತೋ ಪ್ರತಿಷ್ಠಿತ್ಯೈ. ಯಸ್ಯ ವೈಕಂ ಯಸ್ಯ ವೈಕಂಕತ್ಯಗ್ನಿಹೋತ್ರಹವಣಿ ಭವತಿ ಪ್ರತ್ಯೇವ ಸ್ಯಾಹುತಯಸ್ತಿಷ್ಠನ್ತ್ಯತೋ ಪ್ರತಿಷ್ಠಿತ್ಯೈ. ಕೃಣುಷ್ವಪಾಜ ಇತಿ ಪಂಚ. ಅದಿತಿರ್ದೇವ ಅದಿತಿರ್ದೇವಾ ಗಂಧರ್ವಾ ಮನುಷ್ಯಾಃ ಪಿತರೋऽಸುರಾ ಸ್ತೇಷಾಂ ಸರ್ವಭೂತಾನಾಂ ಮಾತಾ ಮೇಧಿನಿ ಮಹಿ ಸಾವಿತ್ರಿ ಶವ ಮಾತಾ ಮೇಧಿನಿ ಮಹತಾ ಮಹಿ ಸಾವಿತ್ರಿ ಗಾಯತ್ರಿ ಜಗತ್ತಿರ್ವಿ ಪೃಥ್ವಿ ಬಹುಲಾ ವಿಶ್ವ ಭೂತಾನಿ ಭೂತಾ ಕತಮಾ ಕಾಯಾ ಸಾ ಸತ್ಯೇತ್ಯಮೃತೇತಿ ವಸಿಷ್ಠಃ. ಅದಿತಿರ್ದೇವಾ ಅದಿತಿರ್ದೇವಾ ಗಂಧರ್ವಾ ಮನುಷ್ಯಾಃ ಪಿತರೋ ಮನುಷ್ಯಾಃ ಪಿತರೋ ಪಿತರೋऽಸುರಾಸ್ತೇಷಾಂ ತೇಷಾಂ ಸಹಸ್ ತೇಷಾಂ ಸರ್ವಭೂತಾನಾಂ ಮಾತಾ ಮೇಧಿನಿ ಮಹತಾ ಮಹಿ ಸಾವಿತ್ರಿ ಗಾಯತ್ರಿ ಜಗತ್ತಿರ್ವಿ. Starch.
Contain rice contain. It indicates that rice contains starch. Test test for test for protein.
ಅದಲ್ಲಿ ಹಾಗೆ ಅಲ್ಲ, ಅದು ಹೀಗೆ ಹೇಳಿದ್ದು. Take a small quantity of food item and add two to three drops of copper sulfate solution and uh, ten drops of caustic soda solution.
Observation.
Observation. Uh, mm, the color changes to violet.
Inference.
This indicates the presence of uh, protein.
Action.
Take a small quantity of
आदित्यो वै तेज ओजो बलं यशश्चक्षुश्रोत्रमात्मा मनो मन्युर्मनुर्मृत्युः सत्यो मित्रो वायुराकाशः प्राणो लोकपालः कः किं कम् तत्सत्यमन्नममृतो जीवो विश्वः कतमः स्वयम्भुः ब्रह्मैतदमृत एष पुरुष एष भूतानामधिपतिर्ब्रह्मणः सायुज्यगुं सलोकतामाप्नोत्येतासामेव देवतानां सायुज्यगुं साष्टितागुं समानलोकतामाप्नोति य एवं वेदेत्युपनिषत्।
आदित्यो वै तेज ओजो बलं यशश्चक्षुश्रोत्रमात्मा मनो मन्युर्मनुर्मृत्युः सत्यो मित्रो वायुराकाशः प्राणो लोकपालः कः किं कं तत्सत्यमन्नममृतो जीवो विश्वः कतमः स्वयम्भुब्रह्मैतदमृत एष पुरुष एष भूतानामधिपतिर्ब्रह्मणः सायुज्यगुं स लोकतामाप्नोत्येतासामेव देवतानागुं सायुज्यगुं साष्टितागुं समानलोकतामाप्नोति य एवं वेदेत्युपनिषत्। डापो विराडापस्वराडापश्छन्दागस्यापो ज्योतिगुष्यापो यजोगुष्यापः
विराडापः स्वराडापश्छन्दागुस्यापो ज्योतिष्यापो यजुष्यापः सत्यमापः सर्वा देवता आपो भूर्भुवः सुवराप ॐ।
ज्योति भुवः
आपो वा इदगुं सर्वं विश्वा भूतान्यापः प्राणा आपः पशव आपोन्नमापोऽमृतमापः सम्राडापो विराडापः स्वराडापश्छन्दागुस्यापो ज्योतिष्यापो यजुष्यापः सत्यमापः सर्वा देवता आपो भूर्भुवः सुवराप ॐ।
सर्वं विश्वाभूतान्यापः प्राणा वा आपः पशव आपोन्नमापोऽमृतमापः सम्राडापो विराडापः स्वराडापः छन्दागुस्यापो ज्योतिगुष्यापो यजुगुष्यापः सत्यमापः सर्वा देवता आपो भूर्भुवः सुवराप ॐ।
Used as a standard unit of length. Pace or footstep cannot be used as a standard unit of length because it varies from person to person.
विराडापस्वराडापश्छन्द विराडापस्वराडापश्छन्दागुंस्यापो ज्योतिष्यामो यजुंस्यामः सत्यमापः सर्वा देवता आपो भूर्भुवः सुवराप ॐ।
Pace or footstep cannot be used as a standard unit of length because it varies from person to person. Arrange the following lengths in their increasing magnitude. one meter, one centimeter, one kilometer, one millimeter.
आपः पुनन्तु पुनातु माम्।
आपः पुनन्तु पृथिवीं पृथिवी पूता पुनातु माम्।
आपः पुनन्तु पृथिवीं पृथिवी भूता पुनातु माम्।
आपः पुनन्तु पृथिवीं पृथिवी पुनता पुनातु माम्।
आपः पुनन्तु पृथिवीं पृथिवी भूता पुनातु माम्।
पुनन्तु
पुनन्तु ब्रह्मणस्पतिर्ब्रह्मपूता पुनातु माम्।
पुनातु माम्। पुनन्तु ब्रह्मणस्पतिर्ब्रह्मपूता पुनातु माम्।
ब्रह्मणस्पतिः
पुनन्तु ब्रह्मणस्पतिर्ब्रह्मपूता पुनातु माम्।
पुनन्तु ब्रह्मणस्पतिर्ब्रह्मभूता
यदुच्छिष्टमभोज्यं
Millimeter, one centimeter, one meter, one kilometer. Lengths in their increasing magnitude.
यद्वा दुश्चरितं मम।
Height of a person is one sixty one point six five six five meter.
यदुच्छिष्टमभोज्यं यद्वा दुश्चरितं मम।
Express it in express it into centimeter and millimeter.
यदुच्छिष्टमभोज्यं यद्वा दुश्चरितं मम।
one meter is equal to hundred centimeter.
सर्वं पुनन्तु मामापः।
one point six five meter is equal to question is equal to one point six five centimeter, one sixty-five centimeter.
सर्वं पुनन्तु मामापो सताञ्च प्रतिग्रह स्वाहा।
ಅಲ್ಲಿ one point sixty five into hundred ಹೇಳಿದ್ದಲ್ಲ, ಅಷ್ಟವಾಗ ಮಾಡಿದಪ್ಪಾಗ one six five zero zero ಹೇಳಿ ಬರೆಯಪ್ಪ.
सर्वं पुनन्तु मामापो सताञ्च प्रतिग्रह स्वाहा।
ಮತ್ತೆ ಅದರ is equal to one point one sixty five centimeter ಹೇಳಿ ಬರೆಯಪ್ಪ, ಟೆನ್ ಮಿಲಿಮೀಟರ್.
अग्निश्च मामन्युश्च ಮೊನ್ನೆ ಓದಿದ್ದೆಲ್ಲ ಹಾ, ಮುಂದೆ ಹೋಗು ಆಗಲ್ಲ.
ಸೂರ್ಯ ಆದಿತ್ಯೋ ನ ಪ್ರಭಾವಾತ್ಯಕ್ಷರಂ ಘೃಣಿಃ
ಸೂರ್ಯ ಆದಿತ್ಯೋ ನ ಪ್ರಭಾವಾತ್ಯಕ್ಷರಂ.
घृणिः सूर्य आदित्यो न प्रभावात्यक्षरम्।
ಸೂರ್ಯ ಆದಿತ್ಯೋ ನ ಪ್ರಭಾವಾತ್ಯಕ್ಷರಂ ಮಧುಕ್ಷರಂತಿ ತದ್ರಸಂ
घृणिः सूर्य आदित्यो न प्रभावात्यक्षरम्।
ಮಧುಕ್ಷರಂತಿ ತದ್ರಸಂ.
ತದ್ರಸಂ
मधुक्षरन्ति तद्रसं सत्यं वै तत्र समापो ज्योतिरसोऽमृतं Brahma भूर्भुवः सुवरो।
ತದ್ರಸಂ. Two five zero meter. Three two three thousand two hundred fifty divided by thousand is equal to three point two five kilometer. Yeah.
सत्यं वै तत्र समापो ज्योतिरसोऽमृतं ब्रह्म भूर्भुवः सुवरो।
ವೃತಂ ಬ್ರಹ್ಮ ಭೂರ್ಭುವಃ ಸುವರೋ.
ಬ್ರಹ್ಮಮೇತು ಮಾಂ.
ब्रह्ममेतु मां ब्रह्ममेतु माम्।